ವೀಕ್ಷಕರೇ, ಇದು ವಾಸ್ತು ಕನ್ನಡಿ ಅಂತ ನೀವು ಪ್ರತಿಯೊಬ್ಬರು ನೋಡಿರ್ತೀರಿ. ಕುತ್ತು ಅಂತ ಇರುತ್ತೆ ಈ ಮನೆ ಒಳಗಡೆ, ಈಶಾನ್ಯ, ಆಗ್ನೇಯ, ನೈಋತ್ಯ, ವಾಯುವ್ಯ ಪ್ರತಿಯೊಬ್ಬರು ಪಡ್ಕೊಂತಾರೆ. ಇದು ಕೆಲವು ಜನ ಕೇಳ್ತಾರೆ, ಗುರುಗಳೇ ನಮ್ಮ ಮನೇಲಿ ಶಾಂತಿ ಇಲ್ಲ ಗುರುಗಳೇ, ನಂಬಿದಿಲ್ಲ ಗುರುಗಳೇ, ಹೆಂಡತಿ ನನ್ನ ಮಾತು ಕೇಳಲ್ಲ, ಮಗ ನನ್ನ ಮಾತು ಕೇಳಲ್ಲ, ಒಬ್ರಿಗೊಬ್ರು ಮನೇಲಿ ತುಂಬ ಕಾನ್ಶಿಯೇಷನ್ವಾಗಿದೆ, ಒಂದು ಸಂತೋಷ ಇಲ್ಲ ಅಂತ ಹೇಳ್ತಾರೆ ನೋಡಿ. ಅಂಥವರಿಗೆ ಈ ವಾಸ್ತು ಮತ್ತು ಇದು ಮನೆಯಲ್ಲಿ ಆದರೆ ಇಡಬಹುದು, ಇಲ್ಲ ಮೇನ್ ಡೋರಲ್ಲಿ ಆದರೆ ಇಡಬಹುದು, ಇಲ್ಲ ನೋಡ್ಬೇಕಂದ್ರೆ ನೀವು ಇರ್ತಕ್ಕಂಥ ಹೊರಗಡೆ ಅದು ವಾಸ್ತು ಕೂತಿದ್ರೆ ಅಲ್ಲಿ ಆದ್ರೂ ಸತಿ ನೀವು ಅಂಟಿಸ್ಬೋದು. ಇದಕ್ಕೆ ನಾವು ನಿಮ್ಮ ಹೆಸರು, ನಿಮ್ಮ ಡೇಟ್ ಆಫ್ ಬರ್ತ್ ಹೇಳಿದ್ರೆ ಕೆಲವು ಪೂಜಾ ಪುನಸ್ಕಾರಗಳನ್ನು ಮಾಡಿ ಅದಕ್ಕೆ ಸಿದ್ಧಿ ಮಾಡಿ ನಿಮ್ಮ ಮನೆಗೆ, ನಿಮ್ಮ ಅಡ್ರೆಸ್ಗೆ ನಾವು ತಲುಪಿಸ್ತೇವೆ. ಇದು ಪರಿಹಾರ ತಗೊಳ್ಳೋಕೆ ಒಂದು ಅವಕಾಶ ಮಾಡಿಕೊಳ್ಳಿ, ಖಂಡಿತವಾಗಿ ಪರಿಹಾರ ಆಗುತ್ತೆ. ಇದರಿಂದ ನಿಮಗೆ ದೃಷ್ಟಿ ಬರಲ್ಲ, ಆರೋಗ್ಯದಲ್ಲಿ ಏರುಪೇರಿರಲ್ಲ, ಮಾಂತ್ರಿಕ ದೋಷ ಪರಿಹಾರ ಆಗುತ್ತೆ, ಜನದೃಷ್ಟಿ ಪರಿಹಾರ ಆಗುತ್ತೆ. ನೀವು ಅನ್ಕೊಂಡಿದ್ದ ಕೆಲಸಗಳೇ ನಿಮಗೆ ಅನುಕೂಲ ಆಗ್ತದೆ. ಮುಂದೆ ನಿಮ್ಗೆ ಯಾವ ಗಂಡಂತರ ಬರಲ್ಲ. ಇದು ಭಗವಂತನ ಸರ್ವರೂಪದಲ್ಲಿ ನಾವು ಮಾಡೋದು, ಭಗವಂತನ ಕಡೆ ಸಂಕಲ್ಪನೆ ಮಾಡೋದು. ಎಲ್ಲರೂ ಪ್ರತಿಯೊಬ್ಬರು ಚಿಕ್ಕ ಮನೆ ಹಿಡ್ಕೊಂಡು ಹೈ ಮನೆಯವರೆಗೆ ವಾಸ್ತು ಕನ್ನಡಿಯನ್ನು ಪ್ರತಿಯೊಬ್ಬರು ಹಾಕೊಂಡಾರ. ಇದು ತೆಗೆದುಕೊಂಡ ಮೇಲೆ ಎಷ್ಟೋ ರಿಸಲ್ಟ್ ಬಂದಿದೆ. ಸಾವಿರಾರು ಜನ ನಮಗೆ ಕಾಲ್ ಮಾಡ್ತಾರೆ. ಜನಗಳಿಗೆ ನಾವು ತಲುಪಿಸ್ಬೇಕನ್ನೋದು ನಮ್ಮ ಮಾರ್ಗದರ್ಶನ. ಎಲ್ಲರಿಗೆ ಒಳ್ಳೆಯದಾಗಲಿ ಅನ್ನೋದು ನಮ್ಮ ಮಾರ್ಗದರ್ಶನ.